Yes brothers, welcome back to another video. ನಾಳೆ ನಿಮಗೆ ಗೊತ್ತಿರಂಗೆ ಟಿ ಟ್ವೆಂಟಿಯ ಸೂಪರ್ ಏಟ್ ಕ್ವಾಲಿಫೈಡ್ ಮ್ಯಾಚಸ್ಗಳು ಕೂಡ ಆಗ್ತದೆ. ಅಂದ್ರೆ ನಾಳೆ ಇಂಡಿಯಾ ಮತ್ತೆ ಸೌತ್ ಆಫ್ರಿಕಾ ಮ್ಯಾಚ್ ಕೂಡ ಇರುವಂತದ್ದು. ಇವತ್ತು ಯಾವ್ದು ನ್ಯೂಜಿಲೆಂಡ್ ಮತ್ತೆ ಪಾಕಿಸ್ತಾನ ಮ್ಯಾಚ್ ಕೂಡ ನಡೀತಾ ಇದೆ, ನಿಮ್ಗೆಲ್ಲ ಆ, ಗೊತ್ತಿರಂಗೆ. ಮತ್ತೆ ಇನ್ನೊಂದೇನು ನಮ್ಗೆ ಡೌಟ್ ಈಗ ಶುರುವಾಗ್ಬಿಟ್ಟಿದೆ ಅಂದ್ರೆ, ನಿಮ್ಗೆ ಈಗ ಗೊತ್ತಿರಂಗೆ ಅಭಿಷೇಕ್ ಶರ್ಮಾ ಫಾರ್ಮ್ ಅಲ್ಲೇ ಇಲ್ಲ. ಲಾಸ್ಟ್ ಮೂರಕ್ಕೆ ಮೂರು ಮ್ಯಾಚ್ ಕೂಡ ಅಷ್ಟೇ ಝೀರೋ ಝೀರೋ ಝೀರೋ, ಒಂಥರ ಝೀರೋಗೆ ಅಂಬಾಸಿಡರ್ ಆಗ್ಬಿಟ್ಟಿದ್ದಾರೆ. ನಾ ಫುಲ್ಲು ಫ್ಯಾನ್ಸಿಗೆ ಮತ್ತೆ ಟೀಮ್ ಇಂಡಿಯಾಗೆ ಒಂಥರ ಶಾಕ್ ಆಗ್ಬಿಟ್ಟಿದೆ. ಇದೇನಪ್ಪ ಇದು, ನ್ಯೂಜಿಲೆಂಡ್ ಮತ್ತೆ ಆ, ಅಂದ್ರೆ ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ಸೀರೀಸ್ ಆಯ್ತಲ್ಲ, ಆ ಟೈಮಲ್ಲಿ ಬೆಂಕಿ ಬಿರುಗಾಳಿ ಮ್ಯಾಚ್ ಆಡಿದಂತ ಪ್ಲೇಯರ್ ಮತ್ತೆ ಇದ್ರಲ್ಲೂ ಯಾವ್ದ್ರಲ್ಲಿ South Africa warm up match ಮಾಡಿದ್ರಲ್ಲ, ಅದ್ರಲ್ಲೂ ಕೂಡ ಅಷ್ಟೇ ಸಖತ್ತಾಗಿ ಆಡಿದಂತ ಪ್ಲೇಯರ್ ಈಗ ನೋಡಿದ್ರೆ ಪ್ರತಿ ಮ್ಯಾಚ್ ಅಲ್ಲಿ ಕೂಡ ಸೊನ್ನೆನ ಸುತ್ತಾ ಇದ್ದಾರೆ. ಏನಿದ್ರು ಕತೆ ಅರ್ಥನೇ ಆಗ್ತಿರ್ಲಿಲ್ಲ ಕೇಸ್ ಇದು ಅಂತ ಎಲ್ಲ ಕೂಡ ಶಾಕ್ ಆಗಿದ್ದಾರೆ. ಹಾಗಾಗಿ ತುಂಬಾ ಜನ ಆ, ಏನ್ ಅನ್ಕೊಳ್ತಿದಾರೆ ಅಂದ್ರೆ ಇವ್ರನ್ನ ರಿಪ್ಲೇಸ್ ಮಾಡ್ಬೋದು, ಅಂದ್ರೆ ಅಭಿಷೇಕ್ ಶರ್ಮನಿಗ ರಿಪ್ಲೇಸ್ ಮಾಡ್ಕೊಂಡು ಸಂಜು ಸ್ಯಾಮ್ಸನ್, ಇಲ್ಲಾಂದ್ರೆ ಇನ್ನು ಕೆಲವೊಂದ್ ಕಡೆ ನ್ಯೂಸ್ ಇರೋ ಕಡೆ ಆ ಬೇರೆ, ಯಾಕಂದ್ರೆ ಸಂಜು ಸ್ಯಾಮ್ಸನ್ ಸಂಜು ಸ್ಯಾಮ್ಸನ್ ಕೂಡ ಈಗ ಫಾರ್ಮ್ ಅಲ್ಲಿ ಇಲ್ಲ. ಹಾಗಾಗಿ ಬೇರೆ ಪ್ಲೇಯರ್ ಯಾರನ್ನಾರು ಹಾಕೋಬಹುದು ಅಂತ ತುಂಬಾ ಚರ್ಚೆ ಕೂಡ ಆಗ್ತದೆ. ಹಾಗಾಗಿ ಕಾಮನ್ ಆಗಿ ನಿಮ್ಗೆಲ್ಲ ಒಂದು ಡೌಟ್ ಕೂಡ ಇದ್ದೇ ಇರುತ್ತೆ, ನಾಳೆ ಅಭಿಷೇಕ್ ಶರ್ಮನೇ ಆಡ್ತಾರ ಇಲ್ಲಾಂದ್ರೆ ಸಂಜು ಸ್ಯಾಮ್ಸನ್ ಆಡ್ತಾರ, ಯಾ- ಏನ್ ಕತೆ, ಯಾವ ತರ ಮಾಡ್ತಾರೆ ನಾಳೆ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಅದನ್ನ ನಿಮ್ಗೆ ಕ್ಲಿಯರ್ ಕೂಡ ಮಾಡ್ತೇನೆ. ಏನ್ ಮಾಡ್ತಾರೆ, ಅಭಿಷೇಕ್ ಶರ್ಮನೇ ಆಡ್ತಾರೆ ಅಂದ್ರೆ ಸಂಜು ಸ್ಯಾಮ್ಸನ್ ಹಾಕೊಳ್ತಾರ, ಇಲ್ಲಾಂದ್ರೆ ಬೇರೆ ಯಾರು ಆಲ್ಟರ್ನೇಟಿವ್ ಪ್ಲೇಯರ್ ಬರ್ತಾರ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಲಾಸ್ಟ್ ತನಕ ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಕ್ರಿಕೆಟ್ ಅಪ್ಡೇಟ್ಸ್ ಅನ್ನ ಮುಂದೆ ತಿಳ್ಕೊಳ್ತಾ ಇರ್ಬೋದು. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಕೊಡಿ ಒಂದು ಲೈಕ್ ಅನ್ನ. ಆಕ್ಚುಲಿ ನಾವ್ ಏನ್ ಅನ್ಕೊಂಡಿದ್ವಿ ಅಂದ್ರೆ ಇಂಡಿಯಾ ಮತ್ತೆ New Zealand T twenty series ಆಗ್ಬೇಕಾದ್ರೆ ಅಭಿಷೇಕ್ ಶರ್ಮನ ಫಾರ್ಮ್ ನೋಡ್ಬಿಟ್ಟು ಫುಲ್ ಒಂದ್ ರೌಂಡ್ ಕಂಗಲ್ ಆಗೋಗ್ಬಿಟ್ಟಿದ್ವಿ. ಇದೇನಪ್ಪ ಇದು, ಈ ಪ್ಲೇಯರ್ ಕೇವಲ ಮೂವತ್ ಬಾಲಿಗೆ ಅರವತ್ತು ರನ್ನು, ಮೂವತ್ತೈದು ಬಾಲಿಗೆ ಎಪ್ಪತ್ತು ರನ್ನು ಈ ತರ ಎಲ್ಲ ಹೊಡಿತಿದ್ದಾರೆ. ಇನ್ನು ಟಿ ಟ್ವೆಂಟಿ ಸೀರೀಸ್ ಅಲ್ಲಿ ಇನ್ನು ಬೆಂಕಿ ಬಿರುಗಾಳಿ ಆಟ ನೋಡಕ್ಕೆ ಸಿಗುತ್ತೆ ಅಂತ ನಾವ್ ಎಕ್ಸ್ಪೆಕ್ಟ್ ಮಾಡಿದ್ರೆ ವೀಕ್ ಟೀಮ್ಗಳ ಮೇಲೆ ಇವರು ಫಾರ್ಮೇ ಇಲ್ಲ. ಯಾರು ಯು ಎಸ್ ಎ ಟೀಮ್ ಮೇಲೂ ಕೂಡ ಅಷ್ಟೇ ಸೊನ್ನೆ ಬರ್ತದಂಗೆ ಔಟು. ಅದಾದ್ಮೇಲೆ ಪಾಕ್ ಮೇಲೆ ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿದ್ವಿ. ಏನಕ್ಕೆ ಅಂದ್ರೆ ವಿರಾಟ್ ಕೊಹ್ಲಿ ಬಿಟ್ರೆ ಅಭಿಷೇಕ್ ಶರ್ಮಾ ಒಂಥರ ಗಾಡ್ ಫಾದರು ಪಾಕಿಸ್ತಾನಕ್ಕೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಆದ್ರೆ ಪಾಕಿಸ್ತಾನದ ಮೇಲೆ ಕೂಡ ಸೊನ್ನೆಗೆ ಔಟ್ ಆಗಿದ್ದು ಒಂಥರ ಬಹಳ ಬೇಜಾರಾಗ್ಬಿಡ್ತು ಮಾತ್ರ. ಅದಾದ್ಮೇಲೆ ರೀಸೆಂಟ್ ಆಗಿ ನೆದರ್ಲ್ಯಾಂಡ್ ಮೇಲೆ ಕೂಡ ಅಷ್ಟೇ, ಅವಾಗ್ಲೂ ಕೂಡ ಅದು ತುಂಬಾ ವೀಕ್ ವೀಕ್ ಅಂತ ಹೇಳೋಂಗಿಲ್ಲ ಬಿಡಿ, ಅದ್ರೊಂದು ಮೀಡಿಯಂ ಆಗಿರೋ ಟೀಮು, ಅದ್ರ ಮೇಲೆ ಕೂಡ ಸೊನ್ನೆಗೆ ಔಟ್ ಆಗಿದ್ದಾರೆ ಆ, ಅಭಿಷೇಕ್ ಶರ್ಮಾ ಅಂದ್ರೆ ಒಂಥರ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈಗ ಇದಾದ್ರೆ ಬಿಡಿ, ಇಲ್ಲಿ ತನಕ ಏನೋ ಮ್ಯಾಚ್ ಆಯ್ತು, ಕಂಟಿನ್ಯೂಸ್ ಆಗಿ ಮ್ಯಾಚ್ ಅನ್ನ ಕೂಡ ವಿನ್ ಹಾಕೊಂಡ್ ಬಂದ್ರು. ಆದ್ರೆ ಈಗ ಸೂಪರ್ ಏಟ್ ಗೆ ಕ್ವಾಲಿಫೈ ಆಗಿದೆ ಗುರು. ಈಗಲೂ ಕೂಡ ಇದೇ ರೀತಿ ಫಾರ್ಮ್ ಅನ್ನ ಕಂಟಿನ್ಯೂ ಮಾಡಿದ್ರಂದ್ರೆ ಬಹಳ ಕಷ್ಟ. ಏನು ಒಂದ್ ಮ್ಯಾಚ್ ಸೋತ್ರು ಅಂದ್ರೆ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ ಇಲ್ಲಿ. ಹಾಗಾಗಿ ತುಂಬಾ ಜನ ಈಗಾಗ್ಲೇ ಗಾಬರಿ ಕೂಡ ಆಗ್ಬಿಟ್ಟಿದ್ದಾರೆ. ಅಭಿಷೇಕ್ ಶರ್ಮನ ಸುಮ್ನೆ ರಿಪ್ಲೇಸ್ ಮಾಡೋದು ಒಳ್ಳೇದು, ಆ ಸಂಜು ಈ ಕಡೆ ಸಂಜು ಸ್ಯಾಮ್ಸನ್ ಹಾಕೊಳ್ಳೋಣ ಅಂದ್ರೆ ಅವರು ಕೂಡ ಫಾರ್ಮ್ ಅಲ್ಲಿ ಇಲ್ಲ. ಏನ್ ಬರ್ತಾ ಇದಾರೆ ಇಪ್ಪತ್ತು ಇಪ್ಪತ್ತೈದರೊಳಗೆ ಔಟ್ ಕೂಡ ಆಗ್ತಾ ಇದಾರೆ. ಬಟ್ ಈಗ ಯಾರನ್ನ ಹಾಕೊಳ್ಳೋದಂತ ತುಂಬಾ ದೊಡ್ಡ ಪ್ರಶ್ನೆ ಕೂಡ ಕಾಣ್ತಾ ಕಾಡ್ತಾ ಇರುವಂತದ್ದು ಎಲ್ರಿಗೂ. ಹಾಗೆ ಈಗ ರೀಸೆಂಟ್ ಆಗಿ ಯಾರು Indian bowling coach Morne Morkel ಅವರು ಕೂಡ ನಿನ್ನೆ ಕನ್ಫರ್ಮ್ ಕೂಡ ಮಾಡಿದ್ರೆ, ಅಭಿಷೇಕ್ ಶರ್ಮಾನ ಎಕ್ಸ್ಚೇಂಜ್ ಅಂದ್ರೆ ರಿಪ್ಲೇಸ್ ಮಾಡೋ ಯಾವುದೇ ಆಪ್ಷನ್ ಇನ್ನೂ ಟೀಮ್ ಇಂಡಿಯಾಗೆ ಕಾಣಿಸ್ಕೊಂಡಿಲ್ಲ, ಮತ್ತೆ ಯಾವುದೇ ಡಿಸ್ಕಷನ್ ಕೂಡ ಆಗಿಲ್ಲ ಅವ್ರನ್ನ ಚೇಂಜ್ ಮಾಡ್ಬೇಕು ಅಂತ. ಸೊ ಅವರೀಗ ಕಂಟಿನ್ಯೂ ಆಗ್ತಾರ ಅಂತ ಅವ್ರ ಕಡೆಯಿಂದ ಒಂದು ಸ್ಟ್ರಾಂಗ್ ಅಪ್ಡೇಟ್ ಕೂಡ ಬಂದಿದೆ. ಅದಾದ್ಮೇಲೆ ಇನ್ನೊಬ್ರು ಸುನಿಲ್ ಗವಾಸ್ಕರ್ ಕೂಡ ಅಭಿಷೇಕ್ ಶರ್ಮಾಗೆ ಒಂದು ಸಣ್ಣ ಸಜೆಷನ್ ಕೂಡ ಕೊಟ್ಟಿದ್ದಾರೆ. ನೀವು ಫೀಲ್ಡಿಗೆ ಬರ್ತಾ ಇದಂಗೆ ಸಿಕ್ಸ್ ಫೋರ್ ಹೊಡಿಯಕ್ ನೋಡ್ಬೇಡಿ, ಸ್ವಲ್ಪ ಸ್ಟಾರ್ಟಿಂಗ್ ಸೆಟ್ ಆಗಿ ಅದಾದ್ಮೇಲೆ ಆ ಆಡ್ಬೋದು. ಈ ಬೌಲರ್ಗೆ ಸೆಟ್ ಆದ್ರಿ ಅಂದ್ರೆ ಅವಾಗ ಸಿಕ್ಸ್ ಫೋರ್ ಸ್ಟಾರ್ಟ್ ಮಾಡಿ. ಈಗ ಹೆಂಗಾಗ್ತಿದೆ ಅಂದ್ರೆ ಅಭಿಷೇಕ್ ಶರ್ಮಾ ಇಂಡಿಯಾ ಮತ್ತೆ ನ್ಯೂಜಿಲೆಂಡ್ ಸ್ವಲ್ಪ ಚೆನ್ನಾಗಿ ಆಡಿ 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 ಏನಾಗ್ಬಿಟ್ಟಿದೆ ಅಂದ್ರೆ ಒಂಥರ ಹೈ ಕಾನ್ಫಿಡೆನ್ಸ್ ಬಂದಿದೆ ಅಂತ ನಂಗೆ ಅನಿಸ್ತಾ ಇದೆ. ಸೊ ನಿಮ್ಗೂ ಕೂಡ ಅದೇ ರೀತಿ ಅನಿಸ್ತಾ ಇರ್ಬೋದೇನೋ ನಂಗೆ ಗೊತ್ತಿಲ್ಲ. ಸೊ ಅದೇ ತರ ಫೀಲ್ ಬರ್ತಿದೆ ಅನ್ಸುತ್ತೆ ಅಭಿಷೇಕ್ ಶರ್ಮಾಗೆ. ನಾನು ಆಲ್ರೆಡಿ ಸೆಟ್ ಆಗ್ಬಿಟ್ಟಿದ್ದೀನಿ, ಒಂದು ಹೈ ಕಾನ್ಫಿಡೆನ್ಸ್ ಇದೆ. ಆ ಲೆವೆಲ್ ಅಲ್ಲಿ ಬಂದ್ಬಿಟ್ಟು ಇವರು ಸ್ಟಾರ್ಟಿಂಗ್ ಸಿಕ್ಸ್ ಫೋರ್ ಹೊಡಿಯಕ್ಕೆ ಹೋಗ್ತಾ ಇದಾರೆ, ಅಲ್ಲಿ ವಿಕೆಟ್ ಆಗ್ತಿದೆ, ಇಲ್ಲಾಂದ್ರೆ ಲಾಂಗ್ ಆಫ್ ಹೋಗುತ್ತೆ, ಕ್ಯಾಚ್ ಆಗ್ತಾ ಇದೆ. ಸೊ ಅದೇ ಆಗ್ತಾ ಇರೋದು. ಅದನ್ನೆಲ್ಲ ಬಿಟ್ಟು ಸ್ಟಾರ್ಟಿಂಗ್ ಜಸ್ಟ್ ಐದ್ ಬಾಲ್ ವೇಸ್ಟ್ ಮಾಡಿದ್ರು ಪರವಾಗಿಲ್ಲ ಗುರು, ಸ್ವಲ್ಪ ಸೆಟ್ ಆಗೋ ತನಕ ಒಂದ್ ರನ್ ಇಲ್ಲಾಂದ್ರೆ ಟೂ ಡಿ ಈ ತರ ಓಡ್ಕೊಂಡ್ಬಿಟ್ಟು ಸೆಟ್ ಆದ್ರು ಅಂದ್ರೆ ಅಭಿಷೇಕ್ ಶರ್ಮಾ ಈಸಿಯಾಗಿ ನಾಳಿನ ಮ್ಯಾಚ್ ಅಲ್ಲಿ ಕೂಡ ಪರ್ಫಾರ್ಮ್ ಅನ್ನ ಮಾಡ್ಬೋದು. ಇಲ್ಲಿ ಯಾವ್ದೇ ಕಾರಣಕ್ಕೂ ಕೂಡ ಅಭಿಷೇಕ್ ಶರ್ಮಾನ ರಿಪ್ಲೇಸ್ ಮಾಡಲ್ಲ ಅನ್ಕೊಳ್ತೀನಿ. ಈಗ ಅವ್ರ ಜಾಗಕ್ಕೆ ಬೆಸ್ಟ್ ಪ್ಲೇಯರ್ ಅಂತ ಯಾರು ಇಲ್ಲ. ಸ್ವಲ್ಪ ಹೋಪನ್ನ ಕಳ್ಕೊಂಡಿದ್ದಾರೆ ಅಷ್ಟೇ ಹೈಯರ್ ಕಾನ್ಫಿಡೆನ್ಸ್ ಇಂದ. ಬಟ್ ಅದನ್ನ ಕಡಿಮೆ ಮಾಡ್ಕೊಂಡು ಸ್ಟಾರ್ಟಿಂಗು ಫೀಲ್ಡ್ ಅಲ್ಲಿ ಸ್ವಲ್ಪ ಸ್ವಲ್ಪ ಸೆಟ್ ಆಗ್ಬಿಟ್ರು ಅಂದ್ರೆ ಆರಾಮಾಗಿ ನಿಂತ್ಕೊಂಡಾಡೋ ಡೇಂಜರ್ the player ಕೂಡ ಆಗಿರ್ತಾರೆ. ಮತ್ತೆ ನಿನ್ನೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಸಂಜು ಸ್ಯಾಮ್ಸನ್ ಕೂಡ ಫೀಲ್ಡ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಅಪ್ಡೇಟ್ಗಳು ಕೂಡ ಇದೆ. ಮತ್ತೆ ಸುಮಾರು ಜನ ಪೋಸ್ಟ್ ಅನ್ನ ಕೂಡ ಮಾಡಿದ್ರೆ, ಅಂದ್ರೆ ನೆಟ್ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಕಾಣಿಸ್ಕೊಂತಾರಲ್ಲ, ಆ ಪ್ರಾಕ್ಟೀಸ್ ಅಲ್ಲಿ ಸಂಜು ಸ್ಯಾಮ್ಸನ್ ಕೂಡ ಇದ್ದಾರೆ. ಇನ್ ಕೇಸ್ ಅಭಿಷೇಕ್ ಶರ್ಮಾಗೆ ಬೇರೆ ತರ ಇಂಜುರಿ ಆಯ್ತು, ಇಲ್ಲಾಂದ್ರೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅವ್ರನ್ನ ಕೂರ್ಸಿ ಸಂಜು ಸ್ಯಾಮ್ಸನ್ ಆಡಿಸುವ ಆಪ್ಷನ್ ಕೂಡ ಇರುತ್ತೆ. ಬಟ್ ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಯಾವ್ದೇ ಕಾರಣಕ್ಕೂ ರಿಪ್ಲೇಸ್ ಮಾಡಲ್ಲ ಅನ್ಕೊಳ್ತೀನಿ. ಸಂಜು ಸ್ಯಾಮ್ಸನ್ ಸಂಜು ಸ್ಯಾಮ್ಸನ್ ನಿನ್ನೆ ನೆಟ್ ಪ್ರಾಕ್ಟೀಸ್ ಅಲ್ಲಿ ಇದ್ರು ಕೂಡ ಅವ್ರನ್ನ ಬೆಂಚಲ್ಲೇ ಕೂರಿಸ್ತಾರೆ. ಅವ್ರದ್ದು ನ್ಯೂಜಿಲೆಂಡ್ ಇದರಿಂದನೂ ಕೂಡ ಅಷ್ಟೇ ತುಂಬಾ ಫಾರ್ಮ್ ಕೆಳಗೋಗ್ಬಿಟ್ಟಿದೆ. ಹಾಗಾಗಿ ಅಭಿಷೇಕ್ ಶರ್ಮಾ ಆಲ್ಮೋಸ್ಟ್ ಆಡೋ ಚಾನ್ಸಸ್ ಇಲ್ಲಿ ಹೈ ಇದೆ. ಯಾವ್ದೇ ಕಾರಣಕ್ಕೂ ಅಭಿಷೇಕ್ ಶರ್ಮಾ ಇಲ್ಲಿ ರಿಪ್ಲೇಸ್ ಮಾಡೋಕೆ ಹೋಗೋದಿಲ್ಲ. ತುಂಬಾ ಜನ ನೋಡ್ಬೋದು, ವಿಡಿಯೋಗಳು ಕೂಡ ಮಾಡ್ತಿದ್ದಾರೆ, ಅದಾದ್ಮೇಲೆ ರಿಪೋರ್ಟ್ಸ್ಗಳು ಕೂಡ ಇದೆ. ಆ ಅಭಿಷೇಕ್ ಶರ್ಮಾನ ರಿಪ್ಲೇಸ್ ಮಾಡ್ಬಿಟ್ಟು ಬೇರೆ ಪ್ಲೇಯರ್ನ ಹಾಕೊಳ್ತಾರಂತೆ, ಆ ಸಂಜು ಸ್ಯಾಮ್ಸನ್ ಕೂಡ ಆಡಲ್ವಂತೆ ಹಾಗೆ ಹೇಗೆ ಅಂತ. ಸೊ ಯಾವುದೇ ಆಪ್ಷನ್ ಇಲ್ಲ ಗುರು. ಈಗ ಟೀಮ್ ಇಂಡಿಯಾಗೆ ಆಪ್ಷನ್ ಇರೋದೇ ಅಭಿಷೇಕ್ ಶರ್ಮಾ, ಅದ್ ಬಿಟ್ರೆ ಸಂಜು ಸ್ಯಾಮ್ಸನ್. ಸಂಜು ಸ್ಯಾಮ್ಸನ್ ಆಲ್ಮೋಸ್ಟ್ ಆಡ್ಸೋದಿಲ್ಲ, ಚಾನ್ಸ್ ಇದೆ. ಯಾವಾಗ ಅಂದ್ರೆ ಅಭಿಷೇಕ್ ಶರ್ಮಂಗೆ ಇನ್ನೇರು ಇಂಜುರಿ ಆಯ್ತು ಹಾಗೆ ಅಂದ್ರೆ, ಇಲ್ಲ ಅಂದ್ರೆ ಇಲ್ಲಿ ನಾಳೆ ಮ್ಯಾಚ್ ಅಲ್ಲಿ ಅಭಿಷೇಕ್ ಶರ್ಮಾ ಕೂಡ ಕಂಟಿನ್ಯೂ ಆಗ್ತಾರೆ. ಇವತ್ತು ಫಸ್ಟ್ ಸೂಪರ್ ಏಟ್ ನ ಮ್ಯಾಚ್ ಕೂಡ ಇದೆ, ಅದು ನ್ಯೂಜಿಲೆಂಡ್ ಮತ್ತೆ ಪಾಕಿಸ್ತಾನ. ಅದಾದ್ಮೇಲೆ ನಾಳೆ ನಮ್ಮ ಮ್ಯಾಚ್ ಕೂಡ ಇರುವಂತದ್ದು ಇಂಡಿಯಾ ಮತ್ತೆ ಸೌತ್ ಆಫ್ರಿಕಾ, ಸಂಜೆ ಏಳು ಗಂಟೆಗೆ ಮ್ಯಾಚ್ ಕೂಡ ಇದೆ. ಸೊ ನೋಡ್ಬೇಕು ನಾಳೆ ಇನ್ನ ಯಾವ ತರ ಪರ್ಫಾರ್ಮ್ ಮಾಡ್ತಾರೆ ಅಂತ. ಇದ್ರ ಕಂಪ್ಲೀಟ್ ಆಗ ಕಂಪ್ಲೀಟ್ ಆದ ಪ್ರಿವ್ಯೂ ವಿಡಿಯೋ ಕೂಡ ಮಾಡ್ತೀನಿ. ನೋಡ್ಬೇಕು ಅಂದ್ರೆ ಚಾನಲ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಕೊಡಿ ಒಂದು ಲೈಕ್ ಅನ್ನ. ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಾಗಿ ಗೊತ್ತಲ್ಲ ಏನ್ ಮಾಡ್ಬೇಕು ಅಂತ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ವಂದೇ ಮಾತರಂ.